ಕೊಟ್ಟ ಮಾತಿನಂತೆ ನಡೆದ ಕಾಂಗ್ರೆಸ್ ಪಕ್ಷ ಶಿವು ಮೂರ್ಮನ್. ಕೊಟ್ಟ ಮಾತಿನಂತೆ ನಡೆದ ನಮ್ಮ ಸರ್ಕಾರ, ಅದಕ್ಕಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಮತ ಕೇಳುವ ಹಕ್ಕು ನಮಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಚುನಾವಣಾ ಪೂರ್ವದಲ್ಲಿ ಏನು ಮಾತು ಕೊಟ್ಟಿದೆ ಅದನ್ನೆಲ್ಲ ಈಡೇರಿಸಿದೆ. ಅದಕ್ಕಾಗಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಪ್ರತಿ ಕುಟುಂಬದ ಒಬ್ಬ ಮಹಿಳೆಯನ್ನು ಗುರುತಿಸಿ ಒಂದು ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಾಕುತ್ತಾರೆ ಹಾಗೂ ರೈತರ ಸಾಲ ಮನ್ನಾ ಮಾಡುತ್ತಾರೆ. ಇದಲ್ಲದೆ ಎಲ್ಲಾ ವರ್ಗದ ಬಡವರ, ದೀನ ದಲಿತರ, ಬಡಜನರ ಪರವಾಗಿ ನಮ್ಮ ಸರ್ಕಾರ ಅಭಿವೃದ್ಧಿಯ ಪರವಾಗಿ ಇರುತ್ತದೆ ಎಂದು ಜಿಲ್ಲಾ ಎಸ್ಸಿ ಎಸ್ಟಿ ಕಾಂಗ್ರೆಸ್ ಉಪಾಧ್ಯಕ್ಷ ಶಿವಾನಂದ್ ಮೂರ್ಮನ್ ಅನೇಕ ಗ್ರಾಮಗಳಲ್ಲಿ ಮನೆ ಮನೆಗಳಿಗೆ ತೆರಳಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡ್ ವಿತರಿಸಿದ್ರು.
ಅದಕ್ಕಾಗಿ ಈ ಸಲ ಕಾಂಗ್ರೆಸ್ ವೋಟ್ ಮಾಡ್ರಿ. ರೈತರ ಸಾಲ ಮನ್ನಾ ಆಗ್ತದ್ರಿ, ಮತ್ತು 1 ಲಕ್ಷ ರೂಪಾಯಿ ಇದು ಬರೋದದ್ರಿ ನಿಮ್ಗೆ, ಅನ್ನ ಭಾಗ್ಯ ಬರ್ತದ್ರಿ, ಮತ್ತು 1 ಲಕ್ಷ ರೂಪಾಯಿ ಬರ್ತದ್ರಿ ಮಹಾಲಕ್ಷ್ಮಿ ರೀ. ಅದಕ್ಕಾಗಿ ಈ ಸಲ ಕಾಂಗ್ರೆಸ್ ಮಾಡ್ರಿ, ನಮ್ಮೂರು ಯಾವ್ದಾರ ಈ ಸಲ ಮಾಡ್ರಿ.
ಈ ಸಂದರ್ಭದಲ್ಲಿ ಕುಲಪ್ಪ ಶಿಂಗೆ, ಕುಲಪ್ಪ ವಠಾರ್, ರಾಕೇಶ್ ವಠಾರ್, ರಾಕೇಶ್ ಕಾಂಬಳೆ, ರಾಕೇಶ್ ಎಂಟಮನ್, ರೇವಣಸಿದ್ದ ಎಂಟಮನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.